ಯೋಗ ಪ್ರಾಧಿಕಾರದಲ್ಲಿ ಎಂಬತ್ತು ಲಕ್ಷ ಕೊಟ್ಟೀನಂತ ಎಂಬತ್ತಿಲ್ಲ ಇಪ್ಪತ್ತಿಲ್ಲ ನಾ ಮೇಲೆ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಸಿದ್ದೀನಿ ಬರೀ ಸುಳ್ಳು ಹಾಂ ಹೈವೇ ಮಾಡಿದ್ದೀನಿ ಅಂತ ಬೆಂಗಳೂರು ಟು ಸಾಗರ ಹೈವೇ ಇಪ್ಪತ್ತು ವರ್ಷ ಅದು ಇನ್ನೂ ಬಂದೇ ಇಲ್ಲ ಆ ಅಂದರೆ ನಿಮ್ಮದು ಯಾವ ಅಭಿವೃದ್ಧಿ ನಿಮ್ಮದು ಇಪ್ಪತ್ತು ವರ್ಷದ ಅಭಿವೃದ್ಧಿನಾ ಹಾಂ ರೈನ್ ಟ್ರೈನ್ ಅದು ಪ್ರತಿ ವರ್ಷ ಅದು ಆದ್ಯತೆ ಮೇಲೆ ಸ್ವಲ್ಪ ಬಿಟ್ಟಿರ್ಬೇಕು ಬಿಟ್ಟರೆ ಬಿಡಿ ಅದು ಯಾವ ನಾವು ಮಾಡಿಲ್ಲ ಈ ನಮ್ಮ ಸರ್ಕಾರ ನಾವು ಮಾಡ್ತಿದ್ದೀವಿ ನಮಗೂ ತಾಕತ್ತಿತ್ತು ಮಾಡ್ತಿದ್ದೀವಿ ಬರೀ ರೈಲು ಬಿಡ್ತಾ ಇದ್ದಾನೆ ರಾಘವೇಂದ್ರ ನಾನು ನೋಡಿದೆ ಹಾಗಾಗಿ ಇವತ್ತು ಇಷ್ಟುದ್ದ ಹಾಕೊಂಡಿದ್ದಾರೆ ನಾನು ಅದು ಮಾಡಿದೆ ಇದು ಮಾಡಿದ್ದೀನಿ ಇದು ಮಾಡಿದೆ ಅಂತ ಎಲ್ಲ ಬೋಗಸ್ ಯಾವುದೂ ಇಲ್ಲ ನಾಲ್ಕೂವರೆ ವರ್ಷ ಮನೆ ಮಲಗಿರ್ತಾನೆ ಅಣ್ಣ ನಾಲ್ಕೂವರೆ ವರ್ಷ ಆದರೆ ಎಲೆಕ್ಷನಿಗೆ ಎಡಕ್ಕೆ ಪುಕ್ಕ ಕಟ್ಕೊಂಡು ಹೊಂಟು ಬಿಡ್ತಾರೆ ಇಷ್ಟೇ ಅವ್ರ ಸಾಧನೆ ಹಾಗಾಗಿ ಇವೆಲ್ಲ ಬೇಕಾಗಿಲ್ಲ ಹಾಲಪ್ಪನು ಇಷ್ಟುದ್ದ ಹೊಡೆಸಿದ್ದ ನಾ ಇಂಥ ರಸ್ತೆ ಮಾಡಿ ಇದು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಇದು ಮಾಡಿದೆ ಅಂತ ಅದು ಯಾವುದು ನಡೀಲೇ ಇಲ್ಲಲ್ಲ ಹಾಗೆ ಅಲ್ಲಿ ನಾವು ಈಜು ಹೊಡೆದಿದ್ದೀವಿ ಈಜು ಹೊಡೆಯೋಕ್ಕಾಗಲ್ಲ ಅಂದಿದ್ರು ನಾನು ಸತ್ರು ವಿಧಾನಸೌಧದ ಮೆಟ್ಲತ್ತಕ್ಕೆ ಬಿಡಲ್ಲ ಅಂದಿದ್ರು ಆದರೂ ಸಹ ಅವ್ರು ನಾನು ಸಹ ಪಾಪ ಅವ್ರು ಬದುಕಳ್ಳಿ ಹಂಗೆ ಹೇಳಿದರು ಆದರೂ ವಿಧಾನಸೌಧ ಮೆಟ್ಲು ಹತ್ತಿದ್ದೀನಿ ಹಾಗೆ ಇವೆಲ್ಲ ಸಾಧನೆಗೆ ಭಾಳ ಜನರು ನಾನು ನೋಡಿದ್ದೀನಿ ಹಾಗಾಗಿ ನಮ್ಮ ಅಭ್ಯರ್ಥಿ